Hi everyone, welcome to Sharmilaraju vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶನಿವಾರದ ಲಾಗ್. ಇದು ಶನಿವಾರ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇಡ್ಲಿ ಹಿಟ್ಟು ನಾನು ರುಬ್ಬಿದ್ದೆ. ಇಡ್ಲಿ ಮಾಡಿಬಿಟ್ಟು ಕಾಯಿ ಚಟ್ನಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಚಟ್ನಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಯಾವಾಗಲೂ ಕೂಡ ಈ ದೋಸೆ ಇಡ್ಲಿ ಹೆಂಗಪ್ಪ ಅಂದರೆ, ನಾವು ಅಂದ್ಕೊಂಡಿರ್ತೀವಿ ರಾತ್ರಿ ನಾವು ಬೆಳಗ್ಗೆ ಎದ್ದ ತಕ್ಷಣ ದೋಸೆ ಮಾಡಿಬಿಡ್ತೀವಿ, ಇಡ್ಲಿ ಮಾಡಿಬಿಡ್ತೀವಿ ಅಂತ. ಬಟ್ಟು ಬೆಳಗ್ಗೆ ಅದು ಹಿಟ್ಟು ಯಾವ ಥರ ಆಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿಬಿಡುತ್ತೆ ಒಮ್ಮೊಮ್ಮೆ. ಇವತ್ತೂ ಹಾಗೆ ಆಗಿಬಿಡ್ತು. ತುಂಬ ಮಳೆ ಹಿಡ್ಕೊಂಡಿತ್ತು. ತುಂಬ ಥಂಡಿ ವಾತಾವರಣ ಇದ್ದಾಗ ಅದು ಹಿಟ್ಟು ಇದಾಗಿರಲ್ಲ, ಉದುಗಿರಲ್ಲ. ಅಂದರೆ ನಮ್ಮ ದಾವಣಗೆರೆ ಕಡೆ ಹುಕ್ಕು ಬರೋದು ಅಂತ ಹೇಳ್ತಾರೆ. ಹುಕ್ಕು ಬಂದಿರಲಿಲ್ಲ, ಹಿಟ್ಟು ಲೂಸ್ ಆಗಿರಲಿಲ್ಲ. ನಾನು ರುಬ್ಬಿದ್ದು ಹೇಗಿತ್ತು ಹಾಗೆ ಇತ್ತದು. ರಾತ್ರಿ ನಾನು ಉಪ್ಪು ಗಿಪ್ಪು ಏನೂ ಹಾಕಿರಲಿಲ್ಲ, ಹಾಗೇ ಇಡೋದು. ರುಬ್ಬಿ ನೀಟಾಗಿ ಕಲಸ್ಬಿಟ್ಟಿಡೋದು. ಉದ್ದಿನಬೇಳೆಯನ್ನು ಹೊಡೆದಿರೋದು ಅದೆಲ್ಲ ಕಲಸಿ ಇಡೋದು. ಉದ್ದಿನಬೇಳೆ ಸಪ್ರೇಟ್ ಹೊಡೆದಿರ್ತೀನಿ, ಅಕ್ಕಿ ಮತ್ತು ಅವಲಕ್ಕಿ ಸಪ್ರೇಟಾಗಿ ಹೊಡೆದಿರ್ತೀನಿ. ಈಗ ನಾನು ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿಗೆ ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿನ ಹಾಗೇನೂ ಹಾಕ್ಕೋಬೋದು, ಒಲೆ ಮೇಲೆ ಹಾಗೆ ಡೈರೆಕ್ಟಾಗಿ ಸುಟ್ಟು ಕೂಡ ಹಾಕ್ಕೋಬೋದು, ಮತ್ತು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು. ಮೂರು ಥರನೂ ಹಾಕ್ಕೋಬೋದು ನಾವು. ಟೇಸ್ಟು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ ಅಷ್ಟೇ, ಇನ್ನೇನು ವ್ಯತ್ಯಾಸ ಆಗಲ್ಲ. ಹೇಗನ್ಸುತ್ತೋ ಆ ಥರ ಹಾಕ್ಕೋಬೋದು. ಈ ಥರ ಎಣ್ಣೆಲಿ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು ಅಂತ. ಹಸಿ ಕೊಬ್ಬರಿ ಇಷ್ಟ ಹಾಕ್ತಾಯಿದ್ದೀನಿ. ಹೆಚ್ಚು ಕಮ್ಮಿ ಒಂದು ಅರ್ಧ ಬಟ್ಲ ಇದೆ. ಒಂದು ಕಾಯಿ ಕಾಯಿಯಲ್ಲಿ ಅರ್ಧ ಬಟ್ಲ ಕಾಯಿ ಒಳಕ್ಕೆ ಫುಲ್ ತುರಿದಿರೋದಿದು. ಒಂದೇ ಸಲ ಎಲ್ಲ ಕಾಯಿ ಒಡೆದು ತುರಿದು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಒಂದು ಅರ್ಧ ಬಟ್ಲದಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಯಾಕೆ ಹಾಕ್ತೀನಿ ಅಂದರೆ ಚೆನ್ನಾಗೆ ನಮಗೆ ದೇಹಕ್ಕೆ ಸೇರಬೇಕದು ಅಂತೇಳ್ಬಿಟ್ಟು ನಾನು ಕರ್ಬೇವಿನ ಸೊಪ್ಪನ್ನ ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ. ಪುದೀನನೂ ಸ್ವಲ್ಪ ಹಾಕಿದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಒಗ್ಗರಣೆಲಿ ಹಾಕೋಣ ಅಂತ. ಬೆಳ್ಳುಳ್ಳಿ ಹಾಕಿದೆ, ಮತ್ತು ಸ್ವಲ್ಪ ಹಸಿ ಶುಂಠಿನೂ ಹಾಕಬೇಕು. ಇದು ಹಸಿಮೆಣ್ಸಿನ್ಕಾಯಿ ಎರಡು ಹುರಿದಿರೋದು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕಿದೆ, ಮತ್ತು ಹಸಿ ಶುಂಠಿ ಇಷ್ಟು ಹಾಕಿದ್ದೀನಿ. ಇಷ್ಟೆಲ್ಲ ಹಾಕ್ಬಿಟ್ಟು ನೋಡಿ, ಬೆಳಗಡಲೆ ಕೂಡ ಒಂದು ಇಡೀವಷ್ಟು ಬೆಳಗಡ್ಡೆ ಹಾಕ್ತಾಯಿದ್ದೀನಿ ನಾನು. ಒಂದು ಇಡೀವಷ್ಟು ಬೆಳಗಡಲೆ ಹಾಕಿದ್ದೀನಿ. ಬೆಳಗಡಲೆ ಅಂತೀವಿ, ಊರ್ಗಡ್ಲೆನೂ ಅಂತಾರೆ. ಇದೆಲ್ಲ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೊಂಡು ಹೇಗಾಗಿದೆ ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ನೀರು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿ ಹಾಕ್ಕೋಬೋದು. ಕೆಲವೊಬ್ರಿಗೆ ಗಟ್ಟಿ ಬೇಕು, ಕೆಲವೊಬ್ಬರಿಗೆ ಸ್ವಲ್ಪ ನೀರು ಥರ ಬೇಕು.
ಆ ಥರ ಮಿಕ್ಸಿ ಮಾಡ್ಕೋಬೇಕು ಅವ್ರವ್ರ ಇಷ್ಟಕ್ಕೆ ಅನುಗುಣವಾಗಿ. ಉಪ್ಪು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಕಡಿಮೆ ಆಗಿದ್ದರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈ ಥರ ರುಬ್ಬಿ ಆದಮೇಲೆ ಇದಕ್ಕೆ ಹೀಗೇನೂ ನಾವು ತಿನ್ಬೋದು. ಇದಕ್ಕೆ ಸ್ವಲ್ಪ ಇನ್ನೂ ಚೆನ್ನಾಗಿ ಆಗಬೇಕಪ್ಪ ಅಂದರೆ ನಾವು ಒಗ್ಗರಣೆ ಹಾಕ್ಕೋಬೋದು. ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡಿಬಿಟ್ಟು ಎಣ್ಣೆ ತಣ್ಣಗಾದ ನಂತರ ಈ ಏನು ನಾವು ಮಿಕ್ಸಿಗೆ ಹೊಡೆದಿರ್ತೀವಲ್ಲ ಕಾಯಿ ಚಟ್ನಿನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋದು. ನಾನು ಇತ್ತೀಚೆಗೆ ಶೇಂಗಾ ಎಣ್ಣೆ ಕೋಲ್ಡ್ ಪ್ರೆ ಇದು ವುಡನ್ ವುಡ್ ಪ್ರೆಸ್ಡ್ ವುಡ್ ಪ್ರೆಸ್ಡು ಶೇಂಗಾ ಎಣ್ಣೆ ತರಿಸಿದ್ದೀನಿ. ನೋಡೋಣ ಟೇಸ್ಟ್ ಹೇಗಾಗುತ್ತೆ ಅಂತ. ಮೊದಲೆಲ್ಲ ಕೋಲ್ಡ್ ಪ್ರೆಸ್ಡ್ ಸನ್ಫ್ಲವರ್ ಆಯಿಲ್ ತರಿಸ್ತಾ ಇದ್ದೆ. ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಪುದೀನ ಎಲ್ಲನೂ ಒಗ್ಗರಣೆಯಲ್ಲಿ ಸಿಡಿಸಿದ್ದೀನಿ. ಸ್ವಲ್ಪ ಮಿಕ್ಸಿಯಲ್ಲೂ ಹಾಕಿದ್ದೆ, ಸ್ವಲ್ಪ ಒಗ್ಗರಣೆಯಲ್ಲೂ ಇಟ್ಕೊಂಡಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆನೂ ಕೆಲವೊಬ್ರು ಹಾಕ್ಕೊತಾರೆ, ಬಟ್ ಗಟ್ಟಿ ಗಟ್ಟಿ ಸಿಗುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಕಿಲ್ಲ ಅಷ್ಟೇ. ಇಷ್ಟನ್ನೇ ಅಷ್ಟೇ ಫ್ರೈ ಮಾಡಿಬಿಟ್ಟು ಇದು ತಣ್ಣಗಾದಮೇಲೆ ಚಟ್ನಿಗೆ ಬೆರೆಸ್ಕೋಬೇಕು. ಅದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಈ ಕಾಯಿ ಚಟ್ನಿ ಭಾಳ ಹೊತ್ತು ಇರೋದಿಲ್ಲ, ಸ್ವಲ್ಪ ಊಟ ಮಾಡಿದ ತಕ್ಷಣವೇ ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಈ ಇವತ್ತು ನೋಡಿ ಹುರ್ಗಡ್ಲೆ ಡಬ್ಬಿ ಖಾಲಿ ಆಯ್ತಲ್ವ, ಖಾಲಿ ಆದ ತಕ್ಷಣವೇ ನಾನು ತೊಳ್ಕೊಂಬಿಡ್ತೀನಿ. ಸ್ಕ್ರಾಚ್ ಬೆಟ್ಟು, ಹೊಸ ಸ್ಕ್ರಾಚ್ ಬೆಟ್ಟಲ್ಲಿ ಯಾವತ್ತೂ ಕೂಡ ಪ್ಲಾಸ್ಟಿಕ್ ಡಬ್ಬಿನ ತೊಳಿಬಾರ್ದು. ಒಂದು ಸ್ವಲ್ಪ ಹಳೇದಾಗಿರೋಂಥ ಸ್ಕ್ರಾಚ್ ಬೆಟ್ಟಲ್ಲಿ ನಿಧಾನ ತಿಕ್ಕಬೇಕಷ್ಟೇ, ಜಾಸ್ತಿ ಒತ್ತಿ ಒತ್ತಿ ತಿಕ್ಕಬಾರ್ದು, ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಪ್ಲಾಸ್ಟಿಕ್ ಡಬ್ಬಿಗಳು ಸ್ಕ್ರ್ಯಾಚ್ ಆಗೋ ಥರ ನಾವು ಚೆನ್ನಾಗಿ ತಿಕ್ಕಿ ತೊಳೆದ್ರೆ ಅದು ನಾವು ಫುಡ್ ಹಾಕಿದಾಗ ಫುಡ್ಡಲ್ಲಿ ಅದರದ್ದು ಪಾರ್ಟಿಕಲ್ಸ್ ಎಲ್ಲ ಬಿಟ್ಕೊಳ್ಳುತ್ತೆ. ಅದ್ರದ್ದು ವಿಷ ಅಂತ ಹೇಳ್ತಾ ಇರೋದು ಪ್ಲಾಸ್ಟಿಕ್ದು ಅಂಥ ಅಂಶ ಅದು ಫುಡ್ ಜೊತೆ ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾವು ಪ್ಲಾಸ್ಟಿಕ್ನ ಯಾವಾಗಲೂ ಹಾರ್ಡಾಗಿ ತಿಕ್ಕಿ ತೊಳಿಬಾರ್ದು ಅಂತ ಹೇಳ್ತಾರೆ. ಬೇಕಾದರೆ ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಸೋಪ್ ಹಚ್ಚಿ ತಿಕ್ಕಿದ್ರೂ ಏನೂ ಆಗಲ್ಲ. ಈ ಸ್ಕ್ರ್ಯಾಚ್ ಬೆಟ್ ಮಾತ್ರ ತುಂಬ ಸೌದೋಗಿರೋಂಥ ಸ್ಕ್ರ್ಯಾಚ್ ಬೆಟ್ಟಲ್ಲಿ ನಿಧಾನ ಉಜ್ಜಿ ತೊಳ್ಕೊಬೇಕು. ಎಲ್ಲ ಪಾತ್ರೆ ಜೊತೆ ತೊಳಿಲಿಕ್ಕೆ ಈಗ ಯಾರಾದರೂ ಮನೆಗೆ ತೊಳ್ಕೊಡೋಕೆ ಬರ್ತಾರೆ ಅಂದರೆ ಅವ್ರಿಗೆಲ್ಲ ನಾವು ಪ್ಲಾಸ್ಟಿಕ್ದು ಇದು ರಬ್ಬರ್ ಇರ್ಬೋದು, ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಇರ್ಬೋದು ಹಾಕಬಾರ್ದು. ಅವರು ಎಲ್ಲ ಸಾಮಾನು ಥರನೇ ಒತ್ತಿ ಒತ್ತಿ ತಿಕ್ಬಿಡ್ತಾರೆ. ಸೊ ಅದನ್ನು ಇವನ್ನೆಲ್ಲ ನಾವೇ ಸ್ವಲ್ಪ ಮುತುವರ್ಜಿ ವಹಿಸ್ಬಿಟ್ಟು ನೀಟಾಗೆ ತೊಳ್ಕೊತಾ ಇರಬೇಕು. ಯಾವುದು ಖಾಲಿಯಾಗಿರುತ್ತೋ ಆ ತಕ್ಷಣವೇ ತೊಳಿಬೇಕು. ಪ್ಲಾಸ್ಟಿಕ್ ಬಾಕ್ಸ್ಗಳು ಮಾತ್ರ ತುಂಬ ಒತ್ತಿ ತಿಕ್ಕಬಾರ್ದು. ಇದು ನೋಡಿ ಈಗ ಕಾಯಿ ಚಟ್ನಿ ಎಲ್ಲ ತಣ್ಣಗಾಗಿದೆ. ಇದಕ್ಕೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆ ಹಾಕಿರೋದ. ಟೇಸ್ಟ್ ಒಂಥರ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಹಂಗೆ ಅಲ್ವಾ, ಒಗ್ಗರಣೆ ಹಾಕಿದ್ದು ಯಾವಾಗಲೂ ಟೇಸ್ಟ್ ಜಾಸ್ತಿ ಇರುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಕಾಣ್ತಿರುತ್ತೆ. ಸಾಸಿವೆ ಜೀರಿಗೆ ಎಲ್ಲ ಕಣ್ಣಿಗೆ ಕಾಣ್ತಾ ಇರುತ್ತಲ್ವ, ಚೆನ್ನಾಗಿ ಕಾಣುತ್ತೆ. ಉಪ್ಪು ಸ್ವಲ್ಪ ಸಾಲದಾಗಿತ್ತು, ಉಪ್ಪು ಹಾಕಿದ್ದೀನಿ. ಇದು ಕಾಯಿ ಚಟ್ನಿ. ಕಾಯಿ ಚಟ್ನಿ ಎರಡು ಮೂರು ಥರ ಮಾಡ್ತಾರೆ, ಈ ಥರನೂ ಮಾಡ್ಬೋದು.
ಕಾಯಿ ಚಟ್ನಿ ಆಯಿತು. ನಾನು ಆ್ಯಕ್ಚುಲಿ ಇವತ್ತು ಇಡ್ಲಿ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದು, ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೆ. ಇವತ್ತು ಇಡ್ಲಿ ಮಾಡಬೇಕು ಅಂತ ನಾನು ಆ್ಯಕ್ಚುಲಿ ರುಬ್ಬಿದ್ದು. ಅನ್ನ ಹಾಕಿರಲಿಲ್ಲ, ಅವಲಕ್ಕಿ, ಅಕ್ಕಿ ಮತ್ತು ಉದ್ದಿನಬೇಳೆ ಸಪ್ರೇಟಾಗೆ ಮಿಕ್ಸಿ ಮಾಡಿಟ್ಟಿದ್ದು. ನಾನು ಇಡ್ಲಿ ಹಿಟ್ಟು ಹೇಗೆ ಹೊಡೆದ್ನೋ ಹಾಗೆ ಇತ್ತು. ಬೆಳಗ್ಗೆ ಉಪ್ಪು ಸ್ವಲ್ಪ ಸೋಡಾ ಪುಡಿ ಹಾಕಿ ಇಟ್ಟಿದ್ದೆ, ಆದರೂ ಕೂಡ ಹಿಟ್ಟು ಉದುಗ್ ಬಂದಿಲ್ಲ, ಅಂದರೆ ಉಕ್ಕು ಬಂದಿಲ್ಲ. ಸ್ವಲ್ಪ ಬಿಸಿನೀರು ಕೂಡ ಹಾಕಿ ಇಟ್ಟೆ ಒನ್ ಅವರು, ಆದ್ರೂ ಕೂಡ ಅದು ಉಕ್ಕು ಬಂದಿರಲಿಲ್ಲ. ಸೊ ಇನ್ನೇನು ಮಾಡೋದು, ನಾನು ಅಂದ್ಕೊಂಡಿರೋ ಥರ ಇಡ್ಲಿ ಚಟ್ನಿ ತಿನ್ನೋಕ್ಕಾಗ್ತಾಯಿಲ್ಲ ಅಂದ್ಕೊಂಡ್ಬಿಟ್ಟು ಅಟ್ಲೀಸ್ಟ್ ದೋಸೆ ಒಯ್ದು ಕೊಡೋಣ, ಮಧ್ಯಾಹ್ನ ಇಡ್ಲಿ ಮಾಡೋಣ ಅಂದ್ಕೊಂಡ್ಬಿಟ್ಟು ದೋಸೆ ಒಯ್ತಾ ಇದ್ದೀನಿ. ನೋಡಿ, ಈ ಥರ ಈ ದೋಸೆ ಇಡ್ಲಿ ಪಡ್ಡಿನ ವಿಚಾರ ಮಾತ್ರ ನಾವು ಬೆಳಗ್ಗೆ ಅಂದ್ಕೊಂಡಿರ್ತೀವಿ ಮಾಡೇ ಬಿಡ್ತೀವಿ ಅಂತ, ಒಂದೊಂದು ಸಲ ಮಾಡೋಕ್ಕೆ ಆಗಲ್ಲ, ದೋಸೆನೂ ಚೆನ್ನಾಗಿ ಬರಲ್ಲ ಒಮ್ಮೊಮ್ಮೆ. ಅದು ಸ್ವಲ್ಪ ಉದುಗ್ ಬರಬೇಕು ಹಿಟ್ಟು, ಆವಾಗಲೇ ದೋಸೆ ಕೂಡ ಗರಿ ಗರಿಯಾಗಿ ಕೆಂಪಗೆ ಬರೋಕ್ಕೆ ಸಾಧ್ಯ. ಉದುಗ್ ಬರಲಿಲ್ಲ ಅಂದರೆ ತಿಂಡಿನೇ ಬೇರೆ ಮಾಡಬೇಕಾಗುತ್ತೆ, ಇಲ್ಲಾಂದರೆ ರಾತ್ರಿ ಬೇಗ ಮಿಕ್ಸಿ ಹೊಡಿಬೇಕು. ಒಂದು ಐದು ಗಂಟೆ ಹಂಗೆ ಸಂಜೆ ಮಿಕ್ಸಿಗೆ ಹೊಡೆದ್ರೆ ಬೆಳಗ್ಗೆಗೆ ಒಳ್ಳೆ ಕೆಂ ಇದು ಕೆಂಪಗೆ ಬರುತ್ತೆ ದೋಸೆ, ಉದುಗ್ ಬಂದುಬಿಟ್ಟು. ಇವತ್ತು ನೋಡಿ ಇಡ್ಲಿ ಮಾಡೋದು ತಪ್ಪಿ ನನಗೆ ಇವತ್ತು ದೋಸೆ ಮಾಡೋ ಥರ ಆಯಿತು. ಆ್ಯಕ್ಚುಲಿ ಇಡ್ಲಿ ಮಾಡಬೇಕು ಅಂತ, ಇಡ್ಲಿಗೆ ಹಿಟ್ಟು ಉದುಗ್ ಬರಲಿಲ್ಲ ಅಂದರೆ ಮಿದುವಾಗಿ ಬರೋದೇ ಇಲ್ಲ, ದೋಸೆ ಹೆಚ್ಚು ಕಮ್ಮಿ ಬಂದುಬಿಡುತ್ತೆ. ಹಂಚಿಗೆ ಹಾಕ್ತೀವಲ್ವ, ಅದು ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ. ಇಡ್ಲಿಗೆ ಮಾತ್ರ ಸ್ಪಂಜ್ ಥರ ಬರಲಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ಅದು ಸ್ಪಂಜ್ ಥರ ಬರಬೇಕು ಅಂದರೆ ಚೆನ್ನಾಗೆ ಉದುಗಿರಬೇಕು ಹಿಟ್ಟು, ಹುಳಿ ಬಂದಿರಬೇಕು. ಇದು ಹಾಗಾಗಿ ನಾನು ಮಾರ್ನಿಂಗು ದೋಸೆ ಒಯ್ಬೇಕಾಯಿತು. ಎಲ್ಲರೂ ದೋಸೆ ಚಟ್ನಿ ಸಾಂಬಾರು ತಿಂದರು. ಸಾಂಬಾರಿಗೆ ನಾವು ಈ ಥರ ತುಪ್ಪ ಹಾಕ್ಕೊಳ್ತೀವಿ. ಈ ಥರ ದೋಸೆ ಮಾಡ್ತಾ ಮಾಡ್ತಾನೆ ನೀಡಬೇಕು, ಆವಾಗಷ್ಟೇ ಚೆನ್ನಾಗೆ. ನಾನು ಒಯ್ಕೊಂಡೆ ದೋಸೆನ. ಎಲ್ಲರಿಗೂ ನಾವು ದೋಸೆ ಒಯ್ಕೊಡ್ತೀವಿ, ನಮಗೆ ಮಾತ್ರ ಯಾರು ಒಯ್ಕೊಡೋರಿರಲ್ಲ. ಎರಡೆರಡು ದೋಸೆ ಅಟ್ ಎ ಟೈಮ್ ಒಯ್ಕೊಂಡು ತಿನ್ನಬೇಕು ಹೆಣ್ಮಕ್ಳಾದವರು. ಸೊ ಇದೆಲ್ಲ ಆದಮೇಲೆ ಪಾತ್ರೆಗಳೆಲ್ಲ ಬಿದ್ದಿತ್ತು, ಎಲ್ಲ ತೊಳಿತಾ ಇದ್ದೀನಿ. ತೊಳೆದ ಮೇಲೆ ನಾನು ಮಧ್ಯಾಹ್ನ ನಾನು ಇಡ್ಲಿಗೆ ಮಾಡಿದ್ದು ಈ ಪಾತ್ರೆಗಳೆಲ್ಲ ತಿಕ್ಕೊಳ್ತಾ ಇದ್ದೀನಿ. ಆವಾಗಿಂದ ಅವಾಗೇ ತೊಳೆದ್ರೆ ಸ್ವಲ್ಪ ಒಳ್ಳೆಯದು, ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ರೆ ಒಂಥರ ಹಿಂಸೆ ಆಗುತ್ತೆ. ನನಗೆ ಸ್ವಲ್ಪ ಸ್ವಲ್ಪ ಪಾತ್ರೆ ಇದ್ದಾಗ ತೊಳ್ಕೊಳ್ಳೋಕ್ಕೆ ಖುಷಿನೇ ಆಗುತ್ತೆ, ಯಾಕಂದರೆ ಈ ಪಾತ್ರೆ ತೊಳೆದಿಂದ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಅದೇ ರಾಶಿಗಟ್ಟಲೆ ಬಿತ್ತು ಅಂದರೆ ಅಷ್ಟೇ ನೆಮ್ಮದಿನೂ ಹಾಳಾಗುತ್ತೆ. ಸ್ವಲ್ಪ ಇದ್ದಾಗ ತೊಳೆಯೋಕ್ಕೆ ಖುಷಿ ಇರುತ್ತೆ, ಒಂಥರ ಏನೋ ಪೀಸ್ಫುಲ್ ವರ್ಕ್ ಅಂತಾರಲ್ಲ ಆ ಥರ ಇದು. ನಾವು ತೊಳೆಯೋದ್ರಿಂದ ನಮಗೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ಮನಸ್ಸಿಗೆ ನೆಮ್ಮದಿ ಕೊಡೋ ಕೆಲಸಗಳು ಅಂದರೆ ಬಟ್ಟೆ ತೊಳೆಯೋದು, ಸಿಂಕು, ಈ ಕಿಜಿದು ಪಾತ್ರೆಗಳು ತೊಳೆಯೋದು ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡ್ತವೆ. ಬಟ್ ನಾವು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಮತ್ತೆ ಯಾರಾದರೂ ಒಬ್ಬರು ಹೋಗಿ ಒಂದು ಕಾಫಿ ಕುಡಿದು ಲೋಟ ಇಟ್ಟು ಬರೋದು, ತಿಂಡಿ ತಿಂದು ಇನ್ನೊಂದು ತಟ್ಟೆ ಇಟ್ಟು ಬರೋದು ಮಾಡಿದರೆ ಅಷ್ಟೇ ಕೋಪ ಬರುತ್ತೆ. ತೊಳೆಯುವಾಗ ಏನಿದ್ರೂ ತೊಳೆದಾಕ್ಬಿಡ್ತೀವಿ, ಬಟ್ ತೊಳೆದ ಮೇಲೆ ಯಾರು ಹೋಗಿ ಅಲ್ಲಿ ಹರಡಬಾರ್ದು, ಅಷ್ಟು ಸಿಟ್ಟು ಬಂದುಬಿಡುತ್ತೆ. ಇದೆಲ್ಲ ತೊಳೆದಾದ್ಮೇಲೆ ಕಟ್ಟೆ ಎಲ್ಲ ಒರೆಸಾದ್ಮೇಲೆ ಅದೇನು ಬಟ್ಟೆ ಇರುತ್ತಲ್ಲ, ನಾನು ಬಟ್ಟೆ ಮೇಲೆ ಹಿಡ್ಕೊಂಡು ಪಾತ್ರೆಗಳು ತೊಳೆಯೋದು, ಹಾಗೆ ಕೈಯಲ್ಲಿ ಹಿಡ್ಕೊಂಡು ತಿಕ್ಕಲ್ಲ.
ಸೊ ಆ ಬಟ್ಟೆ ಎಲ್ಲ ಸ್ವಲ್ಪ ಜಿಡ್ಡಾಗಿರುತ್ತೆ ಅಂತೇಳ್ಬಿಟ್ಟು ಅವಾಗವಾಗನೇ ನಾನು ಎಷ್ಟೇ ಸಲ ಪಾತ್ರೆ ತೊಳೆದ್ರೂ ಬಟ್ಟೆನ ನೀಟಾಗಿ ಸೋಪ್ ಹಚ್ಚಿ ಅದೇ ಎಕ್ಸ್ ಬಾರ್ ಎಕ್ಸೋ ಬಾರ್ನ ಹಚ್ಬಿಟ್ಟು ನೀಟಾಗಿ ಬಟ್ಟೆನ ತೊಳೆದ್ಬಿಡ್ತೀನಿ. ಇದು ನಲ್ಲಿನೂ ಆವಾಗಲೇ ತೊಳಿತೀನಿ. ಇದೆಲ್ಲ ಮಾಡಾದಮೇಲೆ ಯಾರೂ ಹರಡಬಾರ್ದು ಅಷ್ಟೇ, ಬೇಜಾರಾಗ್ಬಿಡುತ್ತೆ. ಇದು ನೋಡಿ ಮಧ್ಯಾಹ್ನ, ಇದು ಮಧ್ಯಾಹ್ನ ಸುಮಾರು ಎರಡು ಗಂಟೆ ಹಂಗೆ ನಾನು ಈ ಹಿಟ್ಟನ್ನು ಫ್ರಿಜ್ಜಿಗೆ ಇಡಲಿಲ್ಲ, ಯಾಕಂದರೆ ಉದುಗ್ ಬಂದಿರಲಿಲ್ವ. ಈ ಈ ಥರ ಇರಬೇಕಿತ್ತು ಬೆಳಗ್ಗೆ ಇಡ್ಲಿ ಮಾಡಬೇಕಂದ್ರೆ ಹಿಟ್ಟು ಈ ಥರ ಇರಬೇಕಿತ್ತು. ಅದು ನಾನು ಹಿಟ್ಟು ಒಡೆದಾಗ ಹೆಂಗಿತ್ತು ಹಾಗೆ ಇತ್ತು ನೋಡಿ, ಎಷ್ಟು ನೊರೆ ನೊರೆ ಥರ ಇದೆ. ಈ ಥರ ಇತ್ತು ಅಂದರೆ ಇಡ್ಲಿ ಸ್ಪಂಜ್ ಬಂದಂಗೆ ಬರ್ತವೆ. ಹಿಂಗೆ ಫುಲ್ಲು ನೊರೆ ನೊರೆ ಥರ ಇರಬೇಕು, ಗುಳ್ಳೆ ಗುಳ್ಳೆ ಥರ ಕಾಣ್ತಾ ಇದೆ ನೋಡಿ. ಈ ಥರ ಇದ್ದರೆ ದೋಸೆನೂ ಸೂಪರಾಗಿ ಬರುತ್ತೆ, ಇಡ್ಲಿನೂ ಸೂಪರಾಗಿ ಬರುತ್ತೆ, ಮತ್ತು ಪಡ್ಡು ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಉದ್ದಿನಬೇಳೆ ಜೊತೆ ಕಡಲೆಬೇಳೆನೂ ಹಾಕಿರ್ತೀನಿ. ಒಂದು ಕಾಲು ಕಪ್ಪಷ್ಟು, ಒಂದು ಕಾಫಿ ಕಪ್ಪಲ್ಲಿ ಕಾಲು ಕಪ್ಪಷ್ಟು, ಅಂದರೆ ಕೈಯಲ್ಲಿ ಒಂದು ಅರ್ಧ ಹಿಡಿಯುವಷ್ಟು ಕಡಲೆಬೇಳೆ ಹಾಕಿರ್ತೀನಿ. ದೋಸೆ ಪಡ್ಡು ಕೂಡ ಮಾಡಿದ್ರೂ ಕೂಡ ಕೆಂಪಗೆ ಬರಲಿ ಅಂತ. ಸೊ ಈಗ ನಾನು ಮಧ್ಯಾಹ್ನ ಇಡ್ಲಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ನಾನು ನನ್ನ ಮಕ್ಕಳು ಅಷ್ಟೇ ಇದ್ದಿದ್ರು, ನಮ್ಮ ಮನೆಯವ್ರು ಆಫೀಸ್ಗೆ ಹೋಗಿದ್ದರು. ಸೊ ಇದು ಮಧ್ಯಾಹ್ನದ ಊಟಕ್ಕೆ ನೋಡಿ ನೀರು ಕಾಯ್ಸೋಕ್ಕಿಟ್ಟಿದ್ದೀನಿ. ನೀರು ಕಾಯಬೇಕು ಕುಕ್ಕರಲ್ಲಿ, ಇದು ಇಡ್ಲಿ ಕುಕ್ಕರ್ ಇದು. ಇದಕ್ಕೆಲ್ಲ ಎಣ್ಣೆ ಹಚ್ಕೊಳ್ತೀನಿ. ಪ್ಲೇಟ್ ಇದು ಪ್ಲೇಟ್ಸ್ ಮಾತ್ರ ತುಂಬ ಹಳೇದು. ಆ ಕುಕ್ಕರ್ ಜೊತೆ ಬಂದಿರೋ ಪ್ಲೇಟ್ಸ್ನ ನಾನು ಯೂಸ್ ಮಾಡ್ತಾ ಇಲ್ಲ. ಇದು ಹಳೇ ಪ್ಲೇಟ್ಸು ತುಂಬ ಸ್ಟ್ರಾಂಗ್ ಆಗಿದ್ದಾವೆ ಅಂತ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಎಲ್ಲ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡ್ಬಿಟ್ಟು ಇಡ್ಲಿ ಒಯ್ದು ಇಟ್ಟರೆ ನಾವು ಮತ್ತೆ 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 ಯೂಸ್ ಮಾಡ್ಬೋದು. ಪದೇ ಪದೇ ತೊಳಿಬೇಕು ಪ್ಲೇಟ್ ಅಂತೇನಿಲ್ಲ, ನೀಟಾಗೆ ಬರುತ್ತೆ. ಕೆಳಗಡೆ ಎಣ್ಣೆ ಹಚ್ಚಿ ಹಾಕೋದ್ರಿಂದ ನೀಟಾಗಿ ಬರುತ್ತೆ. ಉಪ್ಪು ಎಲ್ಲ ಬೆಳಗ್ಗೆನೇ ಹಾಕಿದ್ದೆ, ದೋಸೆ ಒಯ್ಯುವಾಗಲೇ ಹಿಟ್ಟಿಗೆ ಉಪ್ಪು ಹಾಕಿದ್ದೆ, ಈಗೇನು ಹಾಕ್ತಾಯಿಲ್ಲ ನಾನು. ನೋಡಿ ಹಿಟ್ಟು ಹೇಗೆ ಬಂದಿದೆ ಅಂದರೆ ಈ ಕನ್ಸಿಸ್ಟೆನ್ಸಿ ಹಿಂಗಿರಬೇಕು ಇಡ್ಲಿಗೆ, ಈ ಥರ ಇರಬೇಕು. ಈ ಥರ ಇದ್ದರೆ ಇಡ್ಲಿ ಸ್ಪಂಜ್ ಥರ ಬಂದ್ಬಿಡುತ್ತೆ. ದೋಸೆನೂ ಅಷ್ಟೇ ತುಂಬ ಗರಿ ಗರಿಯಾಗಿ ಬರುತ್ತೆ ಇಡ್ಲಿ ಹಿಟ್ಟು ಹುಳಿ ಬಂದಿದ್ದರೆ. ಈ ಥರ ಒಯ್ತಾ ಇದ್ದೀನಿ. ಒಂದು ಹನ್ನೆರಡು ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಟ್ಯಾಂಡ್ ಜೊತೆ ಬಂದಿರೋದು ಆರು ಪ್ಲೇಟಿಂದು, ಬಟ್ ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಈ ಇದು ಹಳೇದು, ಒಂದು ಇಪ್ಪತ್ನಾಲ್ಕು ವರ್ಷದ್ದು ಪ್ಲೇಟ್, ಇಡ್ಲಿ ಪ್ಲೇಟು ಮಂಗಳೂರಲ್ಲಿ ತೊಗೊಂಡಿದ್ದು. ಬಟ್ ಆವಾಗಿನ ಪ್ಲೇಟ್ಗಳು ಎಷ್ಟು ಸ್ಟ್ರಾಂಗಾಗಿರ್ತಿದ್ವಲ್ಲ ಅಂತ ಅದಕ್ಕೆ ನಾನು ಹಳೆ ಪ್ಲೇಟ್ನೇ ಯೂಸ್ ಮಾಡ್ತಾಯಿದ್ದೀನಿ ಈಗಲೂ. ಆಮೇಲೆ ಇದ್ರದ್ದು ಪತ್ತ ಕೂಡ ದೊಡ್ಡ ದೊಡ್ಡದಾಗಿದೆ ಇಡ್ಲಿ ಪತ್ತ. ಈ ಥರ ಸ್ಟ್ಯಾಂಡಲ್ಲಿ ಈ ಥರ ಇಟ್ಕೋಬೇಕು. ಕೆಳಗಡೆ ಎಲ್ಲಿ ಹೋಲ್ಸ್ ಬಂದಿರುತ್ತಲ್ಲ ಅದು ಮೇಲ್ಗಡೆ ಇಡ್ಲಿ ಬರಬೇಕು. ಇಡ್ಲಿ ಬಂದ ಜಾಗದಲ್ಲಿ ಹೋಲ್ಸ್ ಮೇಲ್ಗಡೆ ಬರಬೇಕು. ಅಂದರೆ ಚೆನ್ನಾಗಿ ಹವೆ ಮೇಲೆ ಕೆಳಗೆ ಚೆನ್ನಾಗಿ ಹವೆ ಇದಾಗುತ್ತೆ ಅಂತ. ನೀರು ಕಾದ ನಂತರ ನಾವು ಇಡ್ಲಿ ತಟ್ಟೆನ ಇಡಬೇಕು. ಫುಲ್ ತಣ್ಣ ನೀರಲ್ಲೇ ಇಡ್ಲಿ ತಟ್ಟೆ ಇಡಬಾರ್ದು, ಸ್ವಲ್ಪ ಕುಕ್ಕರಲ್ಲಿರೋ ನೀರು ಕಾಯಬೇಕು. ಒಂದು ಮೂರು ಗ್ಲಾಸ್ ನೀರು ಹಾಕಿದ್ದೀನಿ ಕುಕ್ಕರಲ್ಲಿ ತಳಕ್ಕೆ. ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸ್ ಹಾಕಿದ್ದೀನಿ.
ಈಗ ಬೆಂದಿದೆ, ಒಂದು ಹತ್ತು ನಿಮಿಷದಲ್ಲಿ ಬೇಯುತ್ತೆ. ಒಂದು ಸ್ಪೂನಲ್ಲಿ ನಾವು ನೋಡಬೇಕು, ಸ್ಪಂಜ್ ಥರ ಇರಬೇಕದು, ಹುಬ್ಬು ಕಂಡು ಬಂದಿರಬೇಕು ಇಡ್ಲಿ. ನಾವು ಹಾಕಿರೋದಕ್ಕಿಂತ ಅದು ತುಂಬ ದೊಡ್ಡದಾಗಿ ಕಾಣಬೇಕು. ಆವಾಗ ಇಡ್ಲಿ ಚೆನ್ನಾಗಾಗಿದೆ ಅಂತ ನೋಡಿ ಎಷ್ಟು ಸ್ಪಂಜ್ ಥರ ಬಂದಿದೆ. ನನಗೆ ಈ ಥರ ಬೆಳಗ್ಗೆ ಬರಲ್ಲ ಅಂತ ಗೊತ್ತಿತ್ತದು, ಹಿಟ್ಟು ಹುಕ್ಕು ಬಂದಿರಲಿಲ್ವಲ್ಲ, ಈ ಥರ ಸ್ಪಂಜ್ ಥರ ಬರಲ್ಲ ಅಂತಂದ್ಬಿಟ್ಟು ನಾನು ದೋಸೆ ಮಾಡಿದೆ. ಒಮ್ಮೊಮ್ಮೆ ಈ ಮಳೆಗಾಲದಿಂದಲೇ ಈ ಥರ ಆಗುತ್ತೆ. ಮಳೆಗಾಲ ಚಳಿಗಾಲದಿಂದಲೇ ಹಿಟ್ಟು ಉದುಗಲಿಲ್ಲ ಅಂದರೆ ನಾವು ಇಡ್ಲಿ ಮಾಡಬೇಕು ಅಂದ್ಕೊಂಡಿದ್ರೆ ಇಡ್ಲಿ ಮಾಡೋಕ್ಕಾಗಲ್ಲ, ಪಡ್ಡು ಮಾಡಬೇಕಂದ್ರೂ ಆಗಲ್ಲ. ಒಮ್ಮೊಮ್ಮೆ ದೋಸೆನೂ ಚೆನ್ನಾಗಿ ಬಂದಿರಲ್ಲ. ಮಧ್ಯಾಹ್ನದಷ್ಟೊತ್ತಿಗೆ ಚೆನ್ನಾಗಾಗ್ಬಿಡುತ್ತೆ, ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಚೆನ್ನಾಗಾಗ್ಬಿಡುತ್ತೆ. ಈ ಥರ ತಳಕ್ಕೆ ಕುಡಿಯೋ ನೀರು ಒಂದು ಗ್ಲಾಸಲ್ಲಿ ತೊಗೊಂಬಿಟ್ಟು ತಳಕ್ಕೆಲ್ಲ ನೀರು ಹಾಕಬೇಕು. ನಮ್ಮಮ್ಮರೆಲ್ಲ ಈ ಥರನೇ ಮಾಡೋದು, ತಳಕ್ಕೆ ನೀರು ಹಾಕಿದರೆ ಇಡ್ಲಿ ಚೆನ್ನಾಗಿ ಬಿಡುತ್ತೆ ಅಂತ. ನೋಡಿ, ಇಡ್ಲಿ ಪ್ಲೇಟ್ ಇತ್ತೀಚೆಗೆ ಏನೇನೋ ತುಂಬ ತುಂಬ ಡಿಫ್ ಡಿಫ್ರೆಂಟಾಗೇ ಮಾಡ್ತಾ ಇದ್ದಾರೆ. ರಬ್ಬರ್ ಥರ ಏನೇನೋ ಥರ ಬರ್ತಾ ಇದ್ದಾವೆ. ಅವೆಲ್ಲಕ್ಕಿಂತ ಸ್ಟೇನ್ಲೆಸ್ ಸ್ಟೀಲು ಪ್ಲೇಟು ಒಳ್ಳೆಯದು ಆರೋಗ್ಯಕ್ಕೆ. ಇದ್ರ ಮೇಲೆ ರಬ್ಬರ್ ಪ್ಲೇಟೆಲ್ಲ ಇಟ್ಟು ಏನೇನೋ ಮಾಡ್ತಾರೆ, ತೋರಿಸ್ತಾ ಇರ್ತಾರಲ್ವ, ಅದು ಅವ್ರವ್ರ ಇಷ್ಟ. ಬಟ್ಟು ಅದೆಲ್ಲ ಪ್ಲ್ಯಾಸ್ಟಿಕ್ ಅಷ್ಟು ಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಸೊ ಸ್ಟೀಲ್ ತಟ್ಟೆಯಲ್ಲೇ ಇಡ್ಲಿ ಮಾಡೋದು ಬೆಸ್ಟು. ಈ ಥರ ನಾವು ತೆಗಿತೀವಲ್ಲ, ಇದೇ ಪ್ಲೇಟ್ನ ಮತ್ತೆ ತಿರ್ಗಾ ತೊಳಿಬೇಕಂತೇನಿಲ್ಲ. ಇದಕ್ಕೇ ನಾವು ಎಣ್ಣೆನ ಹಚ್ಚಿಬಿಟ್ಟು ತಿರ್ಗಾ ನಾವು ಇದಕ್ಕೆ ಒಯ್ದುಬಿಟ್ಟಿಟ್ರೆ ಆಯಿತು. ಪದೇ ಪದೇ ತಟ್ಟೆ ತೊಳಿಬೇಕು ಅಂತೇನಿಲ್ಲ. ಎಲ್ಲ ಇಡ್ಲಿ ಮುಗಿದಾದ್ಮೇಲೆ ಕೊನೆಗೆ ತೊಳಿಬೋದು. ಬಟ್ ನಾವಿಬ್ಬರೇ ಅಲ್ವಾ, ನಮಗೆ ಸಾಕು ಅಂತ ಒಂದೇ ಸತಿಗೆ ಹನ್ನೆರಡು ಇಡ್ಲಿ ಬಂತು ಸಾಕು ಅಂತ. ಚಟ್ನಿ ನೋಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು ಬೆಳಗ್ಗೆ ಮಾಡಿದ ತಕ್ಷಣವೇ. ನಮ್ಮದು ತಿಂಡಿ ಆದ ತಕ್ಷಣ ಫ್ರಿಜ್ಜಿಗೆ ಇಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಫ್ರಿಜ್ಜಿಗೆ ಇಟ್ಟಾಗ ಚಟ್ನಿ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ರವೆ ಇಡ್ಲಿ ರವೆ ಇಡ್ಲಿ ಥರ ಬಂದಿದೆ ನೋಡಿ. ಅಕ್ಕಿ ಅವಲಕ್ಕಿ ಜೊತೆಗೆ ಹೊಡಿತೀನಿ, ಉದ್ದಿನಬೇಳೆ ಕಡಲೆಬೇಳೆನ ಒಂದು ಟ್ರಿಪ್ ಹೊಡಿತೀನಿ. ಅನ್ನ ಹಾಕಿರಲಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ಅದು ಹುಕ್ ಬಂತು. Thank you for watching. Take care, bye.